Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಓವರ್ ಕೋಟ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಹೋದ ವಿಡಿಯೋದಲ್ಲಿ ಬಾಡಿ ಲಂಗ ಯಾವ ರೀತಿ ಹೊಲಿದೆ ಅಂತ ನೋಡಿದ್ರಿ, ಅದಕ್ಕೇ ಇದು ಓವರ್ ಕೋಟು ಹೊಲಿತಾ ಇರೋದು. ನೋಡಿ, ನಾನು ಬ್ಯಾಕ್ ಪಾರ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ನೆಕ್ ಸ್ಟಿಚ್ ಮಾಡ್ಕೊಳ್ತಾ ಇರೋದು. ಈ ರೀತಿ ಹೊಲಿದ್ಬಿಟ್ಟು ನೆಕ್ ಸುತ್ತಲೂ ಹೊಲಿದು ಕಟ್ ಮಾಡಿಕೊಂಡು ತಿರುಗಿಸಿದ್ರೆ ನೆಕ್ ಫಿನಿಶ್ ಆಗುತ್ತೆ. ಬ್ಯಾಕ್ ಪಾರ್ಟು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟು ಸ್ಕ್ಯಾಲಪ್ ಮಾಡಲು ಇದು ಆರಿ ಡಿಸೈನ್ ತುಂಬ ದಿನಕ್ಕೆ ಮುಂಚೆನೇ ಹಾಕಿರ್ತೀನಿ. ಸೊ ಸ್ಟಿಚ್ ಮಾಡೋಕ್ಕೆ ಟೈಮ್ ಇಲ್ಲದೆ ಇರೋದ್ರಿಂದ ಸ್ಟಿಚ್ ಮಾಡಿರಲಿಲ್ಲ. ನೋಡಿ, ನೆಕ್ ಫಿನಿಶ್ ಆಯಿತು. ಈಗ ಫುಲ್ಲಾಗಿ ಒಂದು ರಫ್ ಸ್ಟಿಚ್ ಥರ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಇದು ನೋಡಿ, ಫ್ರಂಟಲ್ಲಿ ಸ್ಕ್ಯಾಲಪ್ ನೋಡಿ, ಈ ಸ್ಕ್ಯಾಲಪ್ ಡಿಸೈನ್ ಇರೋದ್ರಿಂದ ಮುಂದ್ಗಡೆ ಲೂಪ್ ಥರ ಇಕ್ತೀನಿ ನಾನು. ನೋಡಿ, ಈ ರೀತಿ ಕರೆಕ್ಟಾಗಿ ಲೈನಿಂಗು ಕಟ್ ಮಾಡಿ ಇಟ್ಕೊಂಡಿರೋದನ್ನ ಸಮವಾಗಿ ಇಟ್ಟು ಗುಂಡು ಪಿನ್ನಗಳನ್ನ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ಫಸ್ಟು ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಕಟ್ ಮಾಡ್ಕೊಂಡ್ಮೇಲೆ ಈಸಿಯಾಗಿರುತ್ತೆ ಸ್ಟಿಚ್ ಮಾಡೋಕ್ಕೆ. ನೋಡಿ, ಈ ರೀತಿ ಹಿಂದ್ಗಡೆಯಿಂದ ಸ್ಟಿಚ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕಷ್ಟ ಅನಿಸುತ್ತೆ ಫ್ರೆಂಡ್ಸ್. ಇದನ್ನ ಫುಟ್ ಮೇಲೆತ್ತಿ ಮೇಲೆತ್ತಿ ಸ್ಟಿಚ್ ಮಾಡ್ಕೊಳ್ತಾ ಇರಬೇಕು. ಬೀಡ್ಸ್ ಡ್ಯಾಮೇಜ್ ಆಗದಿರೋ ನೋಡ್ಕೋಬೇಕು, ಸ್ವಲ್ಪ ಕಷ್ಟ ಇರುತ್ತೆ. ಅದಕ್ಕೆ ಇದನ್ನು ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇರೋದು. ಇಲ್ಲಾಂದರೆ ಹೋದ ವೀಡಿಯೋ ಬಾಡಿ ಲಂಗ ಹೊಲ್ದ್ನಲ್ಲ, ಅದರಲ್ಲೇ ತೋರಿಸ್ಬೋದಾಗಿತ್ತು. ಟೈಮ್ ತುಂಬ ಹಿಡಿಯುತ್ತೆ, ತುಂಬ ಹೊತ್ತಾಗುತ್ತೆ ಇದನ್ನು ಸ್ಟಿಚ್ ಮಾಡೋದಕ್ಕೆ. ಅದಕ್ಕೆ ಇದನ್ನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ನೋಡಿ, ಈ ರೀತಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನಿಧಾನವಾಗಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ತುಂಬಾ ಕಷ್ಟ.
ಈ ರೀತಿ ನಿಲ್ಲಿಸಿ ನಿಲ್ಲಿಸಿ ಹೊಲ್ಕೋಬೇಕಾಗತ್ತೆ. ಆ ಶೇಪ್ಗೂ ಕರೆಕ್ಟಾಗಿ ತೊಗೊಬರಬೇಕು, ಅದಕ್ಕೋಸ್ಕರ ಲೇಟ್ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಹೊಲಿದಿದ್ದಾದಮೇಲೆ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಕೊಂಡು ಆ ಶಾರ್ಪ್ ಎಡ್ಜಸ್ನಲ್ಲೆಲ್ಲ ಚೆನ್ನಾಗಿ ಚಿಕ್ಕ ಚಿಕ್ಕ ಕಟ್ ಕೊಡಬೇಕಾಗತ್ತೆ. ಆಗಲೇ ನಾವು ತಿರುಗಿಸಿದ್ರೆ ಆ ಶೇಪ್ ಕರೆಕ್ಟಾಗಿ ಬರೋದು. ನೋಡಿ, ಈ ರೀತಿ ಫುಲ್ಲಾಗಿ ಕಟ್ ಮಾಡಿಕೊಂಡು ತಿರುಗಿಸ್ಕೊಂಡು ಒಂದು ಸ್ಟಿಚ್ ಹಾಕ್ಕೋಬೇಕು. ಆ ಶೇಪ್ಸ್ ಎಲ್ಲ ಕರೆಕ್ಟಾಗಿ ಎತ್ತಿ ಫಸ್ಟು ಎಲ್ಲ ಕಡೆಯೂ ರಫ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇರುತ್ತೆ. ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡಿ ಎತ್ಕೊಂಡ್ರೆ ಸಾಕು. ಈಗ ನಾನು ಆ ಕಡೆಯೂ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್, ಅದೇ ಥರ ಸೇಮ್. ಈಗ ಶೋಲ್ಡ್ರ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸಿಂಗಲ್ ಫುಟ್ಟಲ್ಲೇ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ಬೀಡ್ಸ್ ಡ್ಯಾಮೇಜ್ ಆಗಬಾರ್ದು, ಅದಕ್ಕೋಸ್ಕರ ಸಿಂಗಲ್ ಫುಟ್ಟಲ್ಲೇ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಲೂಪ್ ಹೊಲಿಬೇಕೀಗ. ನೋಡಿ, ಈ ರೀತಿ ಲೂಪ್ ಹೊಲ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಡಿಸ್ಟೆನ್ಸ್ಗೆ ಬೇಕೋ ಅಷ್ಟು ಡಿಸ್ಟೆನ್ಸ್ಗೆ ಕಟ್ ಮಾಡಿಕೊಂಡು ಲೂಪು ಹೊಲ್ಕೊಳ್ಳಿ. 6 ಲೂಪ್ಸ್ ಬೇಕು ನನಗೆ, ಈ ಕಡೆ 3 ಆ ಕಡೆ 3 ಅಂತೇಳಿ 6 ಲೂಪ್ಸ್ ಹೊಲಿತೀನಿ.
ನೋಡಿ, ಈ ರೀತಿ 6 ಲೂಪ್ಸ್ ಹೊಲಿದಿದ್ದಾಯಿತು. ಈಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತೀನಿ. ನಾನು ಸ್ಲೀವ್ ಜಾಯಿಂಟ್ ಮಾಡೋ ಇದ್ರಲ್ಲಿ ಮಾತ್ರನೇ ಫ್ಲೀಟ್ ಸಿಗ್ತಾಯಿದ್ದೀನಿ ಫ್ರೆಂಡ್ಸ್. 6 ಫ್ಲೀಟ್ಸ್ ಬರುತ್ತೆ. ಆ ರೀತಿ ಸ್ಟಿಚ್ ಮಾಡಿರ್ತೀನಿ. ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ಕೊಳ್ತೀನಿ. ನೋಡಿ ಈಗ ಯಾವ ರೀತಿ ಇಟ್ಕೊಳ್ತೀನಿ ಅಂತ. ಶೋಲ್ಡ್ರ್ ಜಾಯಿಂಟ್ ಮಾಡೋ ಇದರಲ್ಲಿ ನಿಮ್ಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ಅಷ್ಟು ಡಿಸ್ಟೆನ್ಸ್ಗೆ ಕರೆಕ್ಟಾಗಿ ಫ್ಲೀಟ್ಸ್ ಇಟ್ಕೊಳ್ಳಿ. ನಾನೊಂದು 6 ಫ್ಲೀಟ್ಸ್ ಈ ಕಡೆ 3 ಆ ಕಡೆ 3 ಅನ್ನೋ ಥರ ಇಟ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಫುಲ್ಲಾಗಿ ಆಯಿತು. ಈಗ ಇದಕ್ಕೆ ಇನ್ನೊಂದು ಸ್ಟಿಚ್ ಹಾಕ್ಕೊಂಡು ಓವರ್ಲಾಕ್ ಹಾಕ್ಕೊಂಡು ಬಂದು ಸ್ಟಿಚ್ ಮಾಡ್ಕೋಬೇಕು. ನಾನು ಬ್ಯಾಕಲ್ಲಿ ಮಡಚಿ ಹೊಲ್ಕೊಳ್ತಾ ಇದ್ದೀನಿ. ಈಗ ಸೈಡ್ ಜಾಯಿಂಟ್ ಮಾಡಿದ್ರೆ ಅಷ್ಟೇ ಫ್ರೆಂಡ್ಸ್, ಓವರ್ ಕೋಟ್ ಮುಗಿಯುತ್ತೆ. ನಿಮ್ಗೆ ಎಷ್ಟು ಸ್ಟಿಚ್ ಬೇಕೋ ಅಷ್ಟು ಸ್ಟಿಚ್ ಹಾಕ್ಕೊಳ್ಳಿ. ನಾನೊಂದು 3 ಅಲ್ಲ 4 ಸ್ಟಿಚ್ ಹಾಕ್ಕೊಳ್ತೀನಿ. ನೋಡಿ, ಫುಲ್ಲಾಗಿ ಫಿನಿಶ್ ಆಗಿದೆ. ಈಗ ಲೂಪ್ ಒಳಗಡೆ ಲೇಸ್, ಗೋಲ್ಡನ್ ಕಲರ್ ಲೇಸ್ ಹಾಕಿ ಲಟ್ಕನ್ ಹೊಲಿತೀನಿ. ಲಟ್ಕನ್ ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಹೊಲ್ಕೋಬೋದು. ಶೂ ಲೇಸ್ಗೆಲ್ಲ ಕಟ್ತಿರಲ್ವ ಫ್ರೆಂಡ್ಸ್, ಇಂಟು ಶೇಪಲ್ಲಿ ಬರುತ್ತೆ. ಆ ರೀತಿ ಆಪೋಸಿಟ್ ಸೈಡಲ್ಲಿ ಹಾಕ್ಕೊತ ಹೋಗಿ.
ನೋಡಿ, ಈ ರೀತಿ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಿಮ್ಗೆ ಯಾವ ಲಟ್ಕನ್ ಬೇಕೋ ಆ ಲಟ್ಕನ್ನ ಹಾಕಿ ನೀವು ಫಿನಿಶ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. Thank you for watching.